ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಈ ವಿಡಿಯೋದಲ್ಲಿ ನಾವಿವತ್ತು ಡೇ 5 ಮ್ಯಾಜಿಕ್ ಬುಕ್ ಪ್ರಾಕ್ಟೀಸನ್ನು ಮಾಡ್ತಾಯಿದ್ದೀವಿ. ಆ್ಯಂಡ್ ಇವತ್ತು ನಾವು ಮನಿಗೆ ಗ್ರ್ಯಾಟಿಟ್ಯೂಡನ್ನು ತೋರಿಸ್ತೀವಿ. I hope ನೀವು ಡೇ 1, ಡೇ 2, ಡೇ 3, ಡೇ 4ಅನ್ನು ಮಾಡಿದ್ದೀರಾ ಅಂತ. ಇವತ್ತು ಡೇ 5 ಆ್ಯಕ್ಟಿವಿಟೀಸ್. ಓಕೆ, ಇವತ್ತು ಏನು ಮಾಡಬೇಕು ಅಂದರೆ, ನಿನ್ನೆ ನೀವು ಹೆಲ್ತ್ಗೆ ಏನೋ ಗ್ರ್ಯಾಟಿಟ್ಯೂಡ್ ತೋರಿಸಿದ್ರಿ ಅಲ್ವಾ, ಸೊ ಇವತ್ತು ನೀವು ಮನಿಗೆ ಗ್ರ್ಯಾಟಿಟ್ಯೂಡ್ ತೋರಿಸ್ತೀರಾ. ಸೊ ಮನಿಗೆ ಯಾವ ಥರ ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಈ ಒಂದು ಪೌಚ್ ನನಗೆ ಸಿಕ್ಕಿದೆ. ಓಕೆ, ಈ ಒಂದು ಪರ್ಸ್ ಇದು ನನಗೆ ಸಿಕ್ಕಿದೆ ಅಲ್ವ, ಇದಕ್ಕೆ ಎಷ್ಟು ಅಮೌಂಟ್ ಇದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಇದು ನನಗೆ ಸಿಕ್ಕಿದೆ ಅಲ್ವಾ, ಯಾರೋ ನನಗೆ ಗಿಫ್ಟ್ ಕೊಟ್ಟಿದ್ದಾರಲ್ವ, ಇದನ್ನು ಅವರು ಪರ್ಚೇಸ್ ಮಾಡುವಾಗ ಏನು ಮನಿ ಎಕ್ಸ್ಚೇಂಜ್ ಮಾಡಿರ್ತಾರೆ ಅಲ್ವಾ, ಅಂದರೆ ದುಡ್ಡು ಕೊಟ್ಟು ಇದನ್ನು ಪರ್ಚೇಸ್ ಮಾಡಿರ್ತಾರಲ್ವ, ಮನಿಗೆ ನಾವು ಇಲ್ಲಿ law of attraction ಒಂದು ಭಾಷೆಯಲ್ಲಿ ಎನರ್ಜಿ ಅಂತ ಕರಿತೀವಿ. ಓಕೆ, ಅವ್ರೇನು ಎನರ್ಜಿ ಎಕ್ಸ್ಚೇಂಜ್ ಮಾಡಿರ್ತಾರಲ್ವ, ಅದಕ್ಕೆ ನಾವು ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು. ಆ್ಯಂಡ್ ಗ್ರ್ಯಾಟಿಟ್ಯೂಡ್ ಹೇಗೆ ತೋರಿಸೋದು ಅಂದರೆ, ನೀವು ಈಗ ಏನು ಮಾಡಬೇಕು ಅಂದರೆ ಚೈಲ್ಡ್ ಆಗಬೇಕು. ಓಕೆ, ಚೈಲ್ಡ್ ಆಗಬೇಕು ಅಂದರೆ ಆ ಥರ ಯೋಚನೆ ಮಾಡಬೇಕು. ನೀವು ಚಿಕ್ಕವರಿದ್ದಾಗಿಂದ ಇಲ್ಲಿವರೆಗೂ ಏನೇನು ತಗೊಂಡಿದ್ದೀರಾ ಅಂದರೆ, ಫಾರ್ ಎಕ್ಸಾಂಪಲ್ ಊಟ, ಬಟ್ಟೆ ಆ್ಯಂಡ್ ಮನೆ, ನೀವು ಏನಾದರೂ ವಸ್ತುಗಳನ್ನ ತೊಗೊಂಡಿದ್ರೆ ಅದು, ಆಮೇಲೆ ಕಾಲೇಜ್ ಫೀಸು, ಸ್ಕೂಲ್ ಫೀಸು, ಬಟ್ಟೆ, ತಿಂಡಿ, ಆಮೇಲೆ ಏನಾದರೂ ಚೆನ್ನಾಗಿ ಕಾಣಿಸೋ ಆಟಿಕೆ ಸಾಮಾನು ತೊಗೊಂಡ್ರೆ ಅದು, ಆಮೇಲೆ ಬುಕ್ಸು, ಪೆನ್ನು, ಎನಿ ಒನ್ ಎಲ್ಲದಕ್ಕೂ ನೀವು thank you ಅನ್ನು ಹೇಳಬೇಕು, ಇವಾಗ ಹೇಳಬೇಕು. ಓಕೆ, ಆ್ಯಂಡ್ ಅದಕ್ಕೆ ಏನು ಎನರ್ಜಿನ ಎಕ್ಸ್ಚೇಂಜ್ ಮಾಡಿರ್ತೀರಲ್ವ, ಅದಕ್ಕೆ thank you ಹೇಳಬೇಕು. ಡೇ 5ಲ್ಲಿ ಇದೇ ಇರೋದು. ಆ್ಯಂಡ್ ಅದನ್ನೆಲ್ಲ ಯೋಚನೆ ಮಾಡಿ ಈ ಆ್ಯಕ್ಟಿವಿಟಿನ ನೀವು ಬೆಳಗ್ಗೆನೇ ಮಾಡಬೇಕು. ಎಲ್ಲವನ್ನು ಯೋಚನೆ ಮಾಡಿ ಕೂತ್ಕೊಂಡು ಆಮೇಲೆ ಅದಕ್ಕೆಲ್ಲ thank you ಹೇಳ್ತಾ ಬನ್ನಿ. ನೀವು ಚಿಕ್ಕವರಿದ್ದಾಗಿಂದ ಇಲ್ಲಿವರೆಗೂ ಏನೇನು ತಗೊಂಡಿದ್ದೀರಾ, ಆ್ಯಂಡ್ ನಿಮ್ಮ ಹತ್ರ ಗೋಲ್ಡ್ ಇದ್ದರೆ ಅದಕ್ಕೆ thank you ಹೇಳಿ. ನಿಮ್ಮ ಹತ್ರ ಗಾಡಿ ಇರುತ್ತೆ, ಸೈಕಲ್ ಇರುತ್ತೆ, ಆಟಿಕೆ ಸಾಮಾನು ಇರುತ್ತೆ, ಮಷಿನ್ ಇರುತ್ತೆ, ನಿಮಗೆ ತುಂಬ ಇಷ್ಟ ಆಗಿದ್ದು ಯಾರೋ ಒಂದು ಗಿಫ್ಟ್ ಕೊಟ್ಟಿರ್ತಾರೆ, ಆ ಗಿಫ್ಟ್ ಕೊಟ್ಟವ್ರಿಗೆ thank you ಹೇಳಿ, ಗಿಫ್ಟಿಗೆ thank you ಹೇಳಿ. ಆವಾಗ ನಿಮಗೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಓಕೆ, ಆ್ಯಂಡ್ ಇವತ್ತು ನೀವು ಮಾಡಬೇಕಾಗಿರೋದು ಸೇಮ್ ನೆನ್ನೆ ಥರನೇ ವೈಟ್ ಪೇಪರನ್ನು ಕಟ್ ಮಾಡ್ಕೊಳ್ಳಿ. ಯೆಲ್ಲೋ ಪೇಪರ್ ಇದ್ದರೆ ಓಕೆ, ಬಟ್ ಇಲ್ಲ ಅಂದರೆ ಅನ್ರೂಲು ವೈಟ್ ಪೇಪರನ್ನು ಕಟ್ ಮಾಡ್ಕೊಳ್ಳಿ. ವಿಸಿಟಿಂಗ್ ಕಾರ್ಡ್ ಇರುತ್ತಲ್ವ, ಆ ಶೇಪಲ್ಲಿ ಅಷ್ಟು ದೊಡ್ಡದು ಕಟ್ ಮಾಡಿಕೊಂಡು ನೀವು ಇಲ್ಲಿ ಏನು ಬರೆದಿದ್ದೀನಿ ನೋಡ್ಕೊಳ್ಳಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ.
THANK thank, YOU U FOR for, ALL all, THE the, MONEY money, THAT that, I HAVE have, BEEN been, GIVEN given, THROUGHOUT throughout my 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 LIFE life. ಅಂದರೆ ಇಲ್ಲಿವರೆಗೂ ನಾನು ಹುಟ್ಟಿದಾಗಿಂದ ಇಲ್ಲಿವರೆಗೂ ನಾನು ಏನು ಎನರ್ಜಿ ಎಕ್ಸ್ಚೇಂಜ್ ಮಾಡಿದ್ದೀನಿ ಅದಕ್ಕೆಲ್ಲ ಟೋಟಲಾಗಿ ನಾನು thank you ಹೇಳ್ತಾ ಇದ್ದೀನಿ ಅಂತ ನೀವು ಮನೆಗೆ ಗ್ರ್ಯಾಟಿಟ್ಯೂಡನ್ನು ಹೇಳಬೇಕು. ಇದನ್ನು ನೀವು ಒಂದು 2 3 4 5 ಪೀಸನ್ನು ವಿಸಿಟಿಂಗ್ ಕಾರ್ಡ್ ಶೀಟಲ್ಲಿ, ಅಂದರೆ ವಿಸಿಟಿಂಗ್ ಕಾರ್ಡ್ ಸೈಜಲ್ಲಿ ಏನು ಕಟ್ ಮಾಡ್ಕೊಂಡಿರ್ತೀರಲ್ವ, ಅದನ್ನು ಒಂದು 3 4 ಬರೆದಿಟ್ಕೊಂಡು ನೀವು ನೆನ್ನೆ ಮಾಡಿದ್ರಿ ಅಲ್ವ ಸೇಮ್ ಹೆಲ್ತ್ಗೆ, ಸೊ ಅದೇ ಥರ ನಿಮ್ಮ ಮಿರರ್ ಹತ್ರ ನೀವು ಹ್ಯಾಂಡ್ ವಾಶ್ ಮಾಡೋ ಜಾಗದಲ್ಲಿ, ಇಲ್ಲಾಂದರೆ ನೀವು ಜಾಸ್ತಿ ಯಾವ ಟೈಮ್ ಇದು ಯಾವ ಪ್ಲೇಸಲ್ಲಿ ಟೈಮನ್ನು ಸ್ಪೆಂಡ್ ಮಾಡ್ತೀರಾ ಆ ಜಾಗದಲ್ಲಿ ಅಂಟಿಸಿ. ಆ್ಯಂಡ್ ಇವತ್ತಿನ ದಿನ 5th day ಅದಕ್ಕೆ ಗ್ರ್ಯಾಟಿಟ್ಯೂಡ್ ಹೇಳಿ, ಎಷ್ಟಾಗುತ್ತೋ ಅಷ್ಟು thank you ಹೇಳಿ ಮನೆಗೆ. ಆ್ಯಂಡ್ ಇನ್ನೊಂದು ಟೆಕ್ನಿಕ್ ಏನಪ್ಪ ಅಂದರೆ, ಇದು ಗ್ರ್ಯಾಟಿಟ್ಯೂಡು ಬುಕ್ಕಲ್ಲಿ ಇಲ್ಲ, ಬಟ್ ನಾನು ಎಕ್ಸ್ಟ್ರಾ ಹೇಳ್ತಾ ಇದ್ದೀನಿ ಆ್ಯಡ್ ಮಾಡಿಕೊಂಡು. 11 ಕಾಯಿನ್ಸನ್ನು ತಗೊಳ್ಳಿ. ಓಕೆ, 11, 21 ಇಲ್ಲ 51. ಇದರಲ್ಲಿ ನನಗೆ 11ಕ್ಕಿಂತ 11 ಕಡಿಮೆ ಆಗುತ್ತೆ, 51 ತುಂಬ ಜಾಸ್ತಿ ಆಗುತ್ತೆ. So 21 it's okay. Okay, 21 ಕಾಯಿನ್ಸನ್ನು ತೊಗೊಳ್ಳಿ, 1 ರುಪೀಸ್ದು 2 ರುಪೀಸ್ದು, ಬಟ್ ಒಂದು ತೊಗೊಳ್ಳಿ. ಓಕೆ, 5 ರುಪೀಸ್ ತೊಗೊತೀನಿ ಅಂದರೆ ಓಕೆ, 5 ರುಪೀಸ್ ಎಲ್ಲ ಕಾಯಿನ್ಸು 21 ಆಗಿರಲಿ. ಇಲ್ಲ ನಾನು 1 ರುಪೀಸ್ ತೊಗೊತೀನಿ ಅಂದರೆ ಓಕೆ, 21 ಕಾಯಿನ್ಸು ಒಂದೇ ರುಪೀದಾಗಿರಲಿ. ಇಲ್ಲ ನಾನು 2 ರುಪೀಸ್ ತೊಗೊತೀನಿ ಅಂದರೆ ಓಕೆ, 2 ರುಪೀಸ್ದು 21 ಕಾಯಿನ್ಸ್ ತಗೊಳ್ಳಿ. ಆ್ಯಂಡ್ ತಗೊಂಡು ಅದನ್ನು ಒಂದು ನಿಮಗೆ ತುಂಬ ಇಷ್ಟವಾದ ಪೌಚಲ್ಲಿ ಹಾಕಿ ಇಟ್ಕೊಳ್ಳಿ. ನಾಳೆ ದಿನ ಅಂದರೆ ಡೇ 5th ಪೌಚಲ್ಲಿ ಹಾಕಿ ಇಟ್ಕೊಂಡು ಅದಕ್ಕೆ ನೀವು ಅದನ್ನು ನೋಡ್ತಾ thank you thank you thank you ಅಂತ ಹೇಳಿ. ಆ್ಯಂಡ್ ಇದೇನು ಬರ್ಕೊಂಡಿದ್ದೀರ ಅಲ್ವಾ, thank you for all the money that I have been given throughout my life ಅಂತ ಇದನ್ನು ಚಾಂಟ್ ಮಾಡಿ. ಓಕೆ, ಎಷ್ಟಾಗುತ್ತೋ ಅಷ್ಟು ನೀವು ಖಾಲಿ ಕುತ್ಕೊಂಡಾಗೆಲ್ಲ ಚಾಂಟ್ ಮಾಡ್ಬೋದು. ನಿಮ್ಮ ಮೊಬೈಲ್ ಸ್ಕ್ರೀನಿಗೆ ಇದನ್ನು ಫೋಟೋ ತೆಗೆದು ಇಟ್ಕೊಂಡ್ರೆ ನೀವು ಮೊಬೈಲ್ನ ಪದೇ ಪದೇ ನೋಡ್ತಿರಲ್ವ, ಸೊ ಹಾಗಾಗಿ ಆವಾಗ ನೀವು ಚಾಂಟ್ ಮಾಡ್ಬೋದು. ಆ್ಯಂಡ್ ಇವತ್ತು ನಾನು ಔಟ್ಸೈಡ್ ಹೋಗಿದ್ದೆ, ಹಾಗಾಗಿ ಇವತ್ತು ಲೇಟ್ ಆಗ್ತಾಯಿದೆ. I am so sorry. And I hope ಎಲ್ಲರೂ ಊಟ ಮಾಡಿದ್ದೀರ ಅಂದ್ಕೊಂಡಿದ್ದೀನಿ, ನಾನು ಇನ್ನೂ ಮಾಡಿಲ್ಲ. ಸೊ ಟೈಮ್ 10:47 ಆಗಿದೆ. ಇವಾಗ ಹೋಗಿ ಊಟ ಮಾಡಬೇಕು. ಆ್ಯಂಡ್ ಆಲ್ the best ಎಲ್ರಿಗೂ. ನಾಳೆ ಒಂದು ಪ್ರಾಕ್ಟೀಸನ್ನು ಮಾಡಿ. ಆ್ಯಂಡ್ ಮ್ಯಾಜಿಕ್ ರಾಕ್ ಮರಿಬೇಡಿ, ಡೈಲಿ ಇಟ್ಕೊಂಡು ಮಲಗಿ. ಆ್ಯಂಡ್ ಗ್ರ್ಯಾಟಿಟ್ಯೂಡನ್ನು ಮರಿಬೇಡಿ. ಆ್ಯಂಡ್ ಇವತ್ತು ನಿಮ್ಮ ರಿಲೇಷನ್ಶಿಪ್ಗೆ ಡೇ 2 ಕಂಪ್ಲೀಟ್ ಆಗಿದೆ. ಆ್ಯಂಡ್ ತುಂಬ ಜನ ಮಾಡಿದ್ದೀರಾ. Thank you so much ಎಲ್ರಿಗೂ. ನಾ ಏನು ಹೇಳೋದು, thank you, thank you, thank you, thank you so much ಎಲ್ರಿಗೂ. All the best.